ಕಾರ್ಯಕ್ರಮದ ಮುನ್ನಡೆಯಿಡ್ತಾ ಇದ್ದೇವೆ. ಈಗ P J C A O A ನ ಅಧ್ಯಕ್ಷರಾದ ಶ್ರೀ ನಾರಾಯಣ್ ಅವರಿಂದ ಪ್ರಾಸ್ತಾವಿಕ ನುಡಿ.
ನಮಸ್ಕಾರ. ಅರವತ್ತೆಂಟನೇ Karnataka ಸುವರ್ಣ ಸಂಭ್ರಮದ ಶುಭಾಶಯಗಳು. ಇಂದು ರಾಜ್ಯೋತ್ಸವದ ಸಡಗರದ ದಿನ. ಬೆಳಗಿನಿಂದಲೂ ಜಾನಪದ ಪ್ರಕಾರಗಳಿಂದ ಕನ್ನಡ ತಾಯಿ ಭುವನೇಶ್ವರಿಯ ಮೆರವಣಿಗೆಯನ್ನು ನಾವೆಲ್ಲ ಕಣ್ತುಂಬಿಕೊಂಡಿದ್ವಿ. ನಮ್ಮದು ಮೂರು ಸಾವಿರದ ಐನೂರ ಎಪ್ಪತ್ತೊಂದು ಮನೆಗಳುಳ್ಳ ವಸುದೈವ ಕುಟುಂಬಕಂನ ಒಂದು ಅದ್ಭುತ ಪ್ರಪಂಚ. ಇಂದು ಈ ಸುಂದರ ಸಂಜೆಯಲ್ಲಿ ಎರಡು ಅದ್ಭುತ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ನೋಡುವ ಸುವರ್ಣಾವಕಾಶ ನಮಗೆ. ಒಂದು ರಾಜಕೀಯ ಕ್ಷೇತ್ರ, ಮತ್ತೊಂದು ಆರೋಗ್ಯ ಕ್ಷೇತ್ರ. ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರೆ, ಯಲಹಂಕ ಕ್ಷೇತ್ರ ನಾಡಪ್ರಭು ಕೆಂಪೇಗೌಡರು ಕಂಡ ಕ್ಷೇತ್ರ, ಐವರು ಪಾಂಡವರು ಕಂಡಂತ ಐವರ ಕಂಡಪುರ ಇರುವಂಥ ಕ್ಷೇತ್ರ, Bengaluru ಇಗೆ ನೀರನ್ನು ಒದಗಿಸುತ್ತಿದ್ದ ಹೆಸರುಘಟ್ಟ ಕೆರೆ ಇರುವಂಥ ಕ್ಷೇತ್ರ ಅದು. ಯಲಹಂಕ ಕೆರೆಯನ್ನು ಸಮಗ್ರ ಅಭಿವೃದ್ಧಿ ಮುನ್ನೂರ ಐವತ್ತು ಎಕರೆ ಅಂದರೆ ಸಮುದಾಯದ ಸಹಭಾಗಿತ್ವದೊಂದಿಗೆ ಅಭಿವೃದ್ಧಿಯನ್ನು ಅವರು ಮೈಗೂಡಿಸಿಕೊಂಡು ಸಮುದಾಯನ ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಕೀರ್ತಿ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರದು. ಜಲಸಿರಿ ಪ್ರತಿಷ್ಠಾನ ಅಂತ ಮಾಡಿ ಆ ಪ್ರತಿಷ್ಠಾನದ ಮೂಲಕ ಹಲವಾರು ಕೋಟಿ ರೂಪಾಯಿಗಳನ್ನು ಅದಕ್ಕೆ ವೆಚ್ಚ ಮಾಡಿ ಆರೂವರೆ ಕಿಲೋಮೀಟರ್ ಒಂದು ಸುತ್ತು ನಡಿಗೆ ಬಂದರೆ ಆರೂವರೆ ಕಿಲೋಮೀಟರ್ ಆಗುತ್ತೆ. ಮುನ್ನೂರ ಐವತ್ತು ಎಕರೆ ವಿಶಾಲವಾದಂಥ ಯಲಹಂಕ ಕೆರೆ ಕೆರೆ ಇವತ್ತು Bengaluru ಇಗೆ ಮಾದರಿಯಾದಂಥ ಕೆರೆ. ಮುಂದುವರೆದಂತೆ ಅಲ್ಲಾಳಸಂದ್ರ ಕೆರೆ ನಲವತ್ತೆರಡು ಎಕರೆ ಕೆರೆ, ಒಂದು ಕಾಲದಲ್ಲಿ ಮಲಿನಗೊಂಡಿದ್ದಂಥ ಕೆರೆ ಇವತ್ತು ಅದ್ಭುತವಾಗಿ ಪಕ್ಷಿಗಳಿಂದ ಮ ನಳನಳಿಸುತ್ತಿದೆ, ಕಲರವಗೊಳ್ಳುತ್ತಿದೆ. ನಾನು ಕೂಡ ಅವ್ರ ಜೊತೆ ಯಲಹಂಕ ಯುನೈಟೆಡ್ ಎನ್ವಿರಾನ್ಮೆಂಟ್ ಅಸೋಸಿಯೇಷನ್ ಕಾರ್ಯದರ್ಶಿಯಾಗಿ ಎಂಟು ವರ್ಷ ಕೆಲಸ ಮಾಡಿದೆ. ಭಾರತೀಯ ತೋಟಗಾರಿಕೆ ಸಂಸ್ಥೆಯಂಥ ರೈತಪರ ಸಂಸ್ಥೆಗಳು, ಹಲವಾರು ಅಭಿವೃದ್ಧಿ ಹೊಂದಿದಂಥ ಇನ್ಸ್ಟಿಟ್ಯೂಷನ್ಸ್ ಇರುವಂಥ ಕ್ಷೇತ್ರ ಯಲಹಂಕ ಕ್ಷೇತ್ರ. ನಿಮ್ಮ ಅಭಿವೃದ್ಧಿ, ಈ ಅಭಿವೃದ್ಧಿ ಕಾರ್ಯಗಳೇ ನಿಮ್ಮ ಜನಪ್ರಿಯತೆಗೆ ಮುನ್ನುಡಿ. ನಿಮ್ಮ ಈ ಜನತೆಯ ಜನತೆ ಜನ ಜನತೆಯ ಅಭಿವೃದ್ಧಿ ಕಾಮಗಾರಿಗಳು ನಿಮ್ಮ ಕೈ ಹಿಡಿಯೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ತಾವು ಈ ಕಮಾರ ಸಮಾರಂಭಕ್ಕೆ ನಮ್ಮ ಮಾಡಿ ಮನವಿಯನ್ನು ಪರಿಗಣಿಸಿ ಬಂದಿದ್ದಕ್ಕೆ ನಿಮಗೆ ನಾನು ಚಿರಋಣಿಯಾಗಿದ್ದೇವೆ. ಪಿ ಜೆ ಸಿಯ ಸಮಸ್ತ ಬಂಧುಗಳ ಪರವಾಗಿ ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಆರೋಗ್ಯ ಕ್ಷೇತ್ರಕ್ಕೆ ಬರುವುದಾದರೆ ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆಯ ಅನ್ವರ್ಥ ನಾಮವೇ ಡಾಕ್ಟರ್ ಸಿ ಎನ್ ಮಂಜುನಾಥ್. ಕಳೆದ ಹದಿನಾರು ವರ್ಷಗಳಿಂದ ನಿರ್ದೇಶಕರಾಗಿ ಸಾವಿರದ ಐನೂರಕ್ಕೂ ಹೆಚ್ಚು ಹೆಚ್ಚು ಬೆಡ್ಡನ್ನು ಸುಸಜ್ಜಿತ ಆಸ್ಪತ್ರೆ. ಇವತ್ತು ಜಯದೇವ ಪ್ರತಿ ಕಂದಾಯ ವಿಭಾಗದಲ್ಲಿ ಜಯದೇವ ಆಸ್ಪತ್ರೆ ನೋಡ್ಬೋದು, ಮೈಸೂರಲ್ಲಾಗಲಿ ಗುಲ್ಬರ್ಗ ಆಗಲಿ. ಇವತ್ತು ನಮ್ಮ ಕೆ ಸಿ ಜನರಲ್ ಕೂಡ ಕೆ ಜಯದೇವ ಆಸ್ಪತ್ರೆಯ ಒಂದು ಅಂಗ ಇದೆ ಅಲ್ಲಿ. ಹಾಗೆಯೇ ಹಲವಾರು ಈ ಹೃದ್ರೋಗಕ್ಕೆ ಸಂಬಂಧಿಸಿದಂತೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆಲೆಸುವುದಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾದರಿಯಾದಂಥ ಸಂಸ್ಥೆಯನ್ನು ರೂಪಿಸೋದ್ರಲ್ಲಿ ಮುಂಚೂಣಿಯಾದಂಥ ವೈದ್ಯಕೀಯ ಕ್ಷೇತ್ರದ ರೂವಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. Thank you.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ.